ಮತದಾರರ ಪಟ್ಟಿಯಿಂದ ಹೆಸರು ಡಿಲೀಟ್ ಮಾಡಿರುವ ಆರೋಪ, ಬಿಎಲ್ಒ ಮತ್ತು ಅಂಗನವಾಡಿ ಶಿಕ್ಷಕಿಯ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸಲು ಆಗ್ರಹ. ರಾಜಕೀಯ ಉದ್ದೇಶಕ್ಕಾಗಿ ಹೆಸರು ತೆಗೆಸಿರುವ ಆರೋಪ. chintamani ಮತದಾರರ ಪಟ್ಟಿಯಿಂದ ರಾಜಕೀಯ ಉದ್ದೇಶಕ್ಕಾಗಿ ಹೆಸರನ್ನು ಡಿಲೀಟ್ ಮಾಡಿರುವುದಾಗಿ ಆರೋಪಿಸಿ chintamani ತಾಲೂಕಿನ ಕೊಡದವಾಡಿ ಗ್ರಾಮದ ಎಸ್ ಅಮ್ಜದ್ ಪಾಷಾ, ಮಂಜುನಾಥ್, ವೆಂಕಟರಾಮರೆಡ್ಡಿ, ಚಿಕ್ಕರೆಡ್ಡಪ್ಪ ಸೇರಿದಂತೆ ಮತ್ತಿತರರು ಚುನಾವಣಾ ಮುಖ್ಯ ಅಧಿಕಾರಿ ಸವಿತಾ ಅವರಿಗೆ ಲಿಖಿತ ದೂರಿನ ಮೂಲಕ ಸಲ್ಲಿಸಿದ್ದಾರೆ. ಕೊಡದವಾಡಿ ಗ್ರಾಮದ ವಾಸಿ ಅಂಜದ್ ಪಾಷಾ ಸೇರಿದಂತೆ ಹಲವು ಜನರ ಹೆಸರುಗಳನ್ನು ಸ್ಥಳೀಯ ಬಿಎಲ್ಒ ಮತ್ತು ಅಂಗನವಾಡಿ ಶಿಕ್ಷಕಿ, ಆ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರಾದ ಚೌಡರೆಡ್ಡಿ ಅವರು ರಾಜಕೀಯ ಉದ್ದೇಶಕ್ಕಾಗಿ ಮತದಾರರ ಪಟ್ಟಿಯಿಂದ ಹಲವರ ಹೆಸರುಗಳನ್ನು ಡಿಲೀಟ್ ಮಾಡಿಸಿದ್ದಾರೆ ಎಂದು ಚುನಾವಣಾಧಿಕಾರಿಗೆ ಲಿಖಿತ ದೂರಿನ ಮೂಲಕ ನೀಡಲಾಗಿದೆ. ದೂರನ್ನು ಸ್ವೀಕರಿಸಿದ ಚುನಾವಣಾಧಿಕಾರಿ ಈ ಕೂಡಲೇ ಮತದಾರರ ಪಟ್ಟಿಯಿಂದ ಹೆಸರುಗಳನ್ನು ಡಿಲೀಟ್ ಮಾಡಿಸಿರುವ ಅಧಿಕಾರಿಗಳ ವಿರುದ್ಧ ತನಿಖೆ ನಡೆಸಿ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಲಾಗುವುದೆಂದು ಹೇಳಿದರು.
ನನ್ನ ಹೆಸರು ಅಮ್ಜದ್ ಪಾಷಾ ಅಂತೇಳಿ. ಇದೇ ಕಸ್ಬಾ ಹೋಬಳಿ ಗಂಜೂರು ಪಂಚಾಯತಿ ಕೊಡದವಾಡಿ ಗ್ರಾಮ. 2 ತಿಂಗಳಿಂದ ನಾನು ನನ್ನ ಇದು ಐಡೆಂಟಿ ಕಾರ್ಡನ್ನು ಕೊಡದವಾಡಿಗೆ ನಾನು ವರ್ಗಾವಣೆ ಮಾಡಿರ್ತೇನೆ. ಆದ್ದರಿಂದ ನನಗೆ ವೋಟ್ ಹಕ್ಕನ್ನು ಅಲ್ಲೇ ಕೊಡದವಾಡಿ ಗ್ರಾಮಕ್ಕೆ ಬಂದಿರುತ್ತದೆ. ಉದ್ದೇಶಪೂರ್ವಕವಾಗಿ ಅಲ್ಲಿನ ಮೆಂಬರ್ ಚೌರೆಡ್ಡಿ ಅವರು ನನಗೆ ಬೇಕಂತಾನೆ ನನ್ನ ಮತವನ್ನು ಅವರು ಡಿಲೀಟ್ ಮಾಡಿರುತ್ತಾರೆ. ಆದ್ದರಿಂದ ನನಗೆ ನ್ಯಾಯ ದೊರಕಿಸಬೇಕಾಗಿ ಈ ಒಂದು ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದೇನೆ. ದಯವಿಟ್ಟು ನನಗೆ ಅಲ್ಲಿ ವೋಟ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳ ಬರಲ್ಲ. ಅಲ್ಲಿ ಬಂದು ಅಂಗನವಾಡಿ ಕೇಂದ್ರ
ಕೊಡದವಾಡಿ ಗ್ರಾಮಸ್ಥರು. ಇವಾಗ ನೀವು ತಮ್ಮಲ್ಲಿ ತಿಳಿಸೋದೇನೆಂದರೆ, ಅಮ್ಜಾದ್ ಖಾನ್ ಅನ್ನುವವರು ನಮ್ಮ ಊರಿನಲ್ಲಿ, ಅಂದರೆ ಕೊಡದವಾಡಿ ಗ್ರಾಮದಲ್ಲಿ ಆಧಾರ್ ಕಾರ್ಡ್, ಐಡೆಂಟಿ ಕಾರ್ಡ್ ಎಲ್ಲ ಮಾಡಿಸಿರುತ್ತಾರೆ ಮತ್ತು ವೋಟ್ ಕೂಡ ಅವ್ರದ್ದು ಅಲ್ಲೇ ಬಂದಿರುತ್ತೆ. ನಮ್ಮ ಗ್ರಾಮದ ಸದಸ್ಯರಾದ, ಪಂಚಾಯತಿ ಸದಸ್ಯರಾದ ಎನ್ ಚೌಡರೆಡ್ಡಿಯವರು ಉದ್ದೇಶಪೂರ್ವಕವಾಗಿ ರಾಜಕೀಯ ಇದರಿಂದ ಅವರ ವೋಟನ್ನು ಡಿಲೀಟ್ ಮಾಡಿಸಿರುತ್ತಾರೆ. ಆದ್ದರಿಂದ ತಾವು ಅವರಿಗೆ ವೋಟ್ ಮಾಡುವುದಕ್ಕೆ ಅನುಕೂಲ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ.